ಆಳಂದ ಕ್ಷೇತ್ರದಲ್ಲಿ ಮತದಾರರ ಹೆಸರು ಡಿಲೀಟ್ ಮಾಡಿದಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದನ್ನು ಚುನಾವಣಾ ಆಯೋಗ ತಳ್ಳಿ ಹಾಕಿದೆ. ಆನ್ಲೈನ್ನಲ್ಲಿ ಯಾವುದೇ ಮತವನ್ನು ಅಳಿಸುವುದಕ್ಕೆ ಸಾಧ್ಯವೇ ಇಲ್ಲ, ಅವಕಾಶವಿಲ್ಲದೆ ಮತಗಳನ್ನು ಅಳಿಸುವಿಕೆ ನಡೆಯೋದಿಲ್ಲ, rahul gandhi ಆರೋಪ ಸುಳ್ಳು ಅಂತ. ಅದಕ್ಕೆ ಬಟ್ ಇವರು ಮಾತಾಡಿದ್ದೇನು ಅಂತ ಹೇಳಿದ್ರೆ, ಈ ಒಂದು ಇಡೀ ವಿಚಾರದಲ್ಲಿ ಸಿ ಐ ಡಿ ಹತ್ತು ಹದಿನೈದು ಪತ್ರಗಳನ್ನು ಬರೆದ್ರು, ಇದ್ರ ಬಗ್ಗೆ ನಮಗೆ ನಂಬರ್ಗಳು ಕೊಡಿ, ಯಾರು ಈ ಥರ ಮಾಡಿದ್ರೆ ಡೀಟೇ ವಿವರಗಳನ್ನು ಕೊಡಿ ಅಂತ ಹೇಳಿದಾಗಲೂ ಇಲ್ಲಿವರೆಗೂ ಚುನಾವಣಾ ಆಯೋಗ ಕರ್ನಾಟಕದ ಸಿ ಐ ಡಿಗೆ ಯಾಕೆ ಆ ನಂಬರ್ಗಳನ್ನು ಕೊಡಲಿಲ್ಲ ಅಂತ ಒಂದು ಮೇಜರ್ ಆರೋಪ ಇಲ್ಲಿರೋದು. rahul gandhi ಆರೋಪ ಸುಳ್ಳು, ಬೇಸ್ಲೆಸ್ ಇದು ಅಂತ ಹೇಳಿ ಚುನಾವಣಾ ಆಯೋಗ ಮಾತಾಡ್ತಿರೋದು. ಆಳಂದ ಕ್ಷೇತ್ರದಲ್ಲಿ ಮತ ಡಿಲೀಟ್ ಮಾಡಲಿಕ್ಕೆ ಯತ್ನಿಸಲಾಗಿತ್ತು ಅನ್ನೋ ಆರೋಪವನ್ನು ತಳ್ಳಿ ಹಾಕ್ತಾ ಇದೆ. ಚುನಾವಣಾ ಆಯೋಗ ಎಫ್ ಐ ಆರ್ ದಾಖಲು ಮಾಡಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಮತ ಡಿಲೀಟ್ ಆರೋಪದ ಬೆನ್ನಲ್ಲೇ ತನಿಖೆ ನಡೆಸುವುದಕ್ಕೆ ಎಫ್ ಐ ಆರ್ ಆಗಿತ್ತು ಅಂತ ಚುನಾವಣಾ ಆಯೋಗ ಮಾತಾಡಿದೆ. rahul gandhi ಆರೋಪಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಸಾಕ್ಷಿಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಳು ಸಾವಿರದ ಇನ್ನೂರ ಐವತ್ತು ವೋಟ್ ಕಡಿತ ಮಾಡ್ತಿದ್ದಾರೆ ಅಂತ ಚುನಾವಣಾ ಆಯೋಗಕ್ಕೆ ನಾವು ಅವತ್ತೇ ಕಂಪ್ಲೇಂಟ್ ಕೊಟ್ಟಿದ್ವು. ಜಿಲ್ಲಾಡಳಿತ ತನಿಖೆ ಮಾಡಿದ್ದಾಗ ಹೌದು ಅಂತ ಬಂತು, ಬೇರೆ ವ್ಯಕ್ತಿ ಅರ್ಜಿ ಹಾಕಿ ವೋಟ್ ತೆಗೆಸಿದ್ದಾರೆ ಅಂತ ಕೂಡ ಬಂತು. ಆರು ಸಾವಿರದ ಹದಿನೆಂಟರ ಪೈಕಿ ಇಪ್ಪತ್ತೆರಡು ಅರ್ಜಿಗಳು ಮಾತ್ರ ಯಾವ ವ್ಯಕ್ತಿ ತನ್ನ ಮತ ಡಿಲೀಟ್ ಆಗಲಿ ಅಂತ ಬಯಸಿದ್ನೋ ಅವನೇ ಹಾಕಿದ್ದದ್ದು, ಉಳಿದವು ಯಾರ್ದೋ ವಿಷಯದಲ್ಲಿ ಇನ್ಯಾರೋ ಬಂದು ಅರ್ಜಿ ಕೊಟ್ಟಿದ್ರು ಅಂತ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ದಾರೆ.
ಏನು ತಿಳಿದು ಬಂತು, ಆಳಂದ್ನಲ್ಲಿ ಏಳು ಸಾವಿರದ ಎರಡುನೂರ ಐವತ್ತು ಮತಗಳನ್ನು ಏಕಾಏಕಿ ಮತದಾರ ಮತದಾರರಿಗೆ ಗೊತ್ತಿರಲಾರ್ದೆ ಡಿಲೀಟ್ ಆಗ್ತಾ ಇದೆ ಅಂತ. ಅದ್ರ ಬಗ್ಗೆ ಮಾನ್ಯ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರು ಮತ್ತು ನಾನು ಹೋಗಿ election commission ಅವರಿಗೆ ದೂರನ್ನು ನೀಡಿದ್ವಿ. ನಾವೇನು ಕೇಳ್ತಾ ಇದ್ದೀವಿ ಸರ್, I P address ಕೇಳ್ತಾ ಇದ್ದೀವಿ, ಪೋರ್ಟ್ ಡೀಟೇಲ್ಸ್ ಕೇಳ್ತಾ ಇದ್ದೀವಿ ಕೇಳ್ತಾ ಇದ್ದೀವಿ, ನಿಮ್ಮ ಡಿವೈಸ್ I ಡಿಸ್ ಕೇಳ್ತಾ ಇದ್ದೀವಿ, ಅಕೌಂಟ್ ಕ್ರಿಯೇಷನ್ ರೆಕಾರ್ಡ್ಸ್ ಕೇಳ್ತಾ ಇದ್ದೀವಿ, ಒ ಟಿ ಪಿ ಕೇಳ್ತಾ ಇದ್ದೀವಿ, ಹೇಗೆ ಬಂತು ಅಂತ. ಅದು ಕೊಡೋದು ಅದು ಯಾರ ಹತ್ರ ಇರುತ್ತೆ ದಾಖಲೆ? ನಮ್ಮ ಹತ್ರ ಅಂತೂ ಇರಲ್ಲ. Election commission ಆಫ್ ಇಂಡಿಯಾ ತಾನೇ ಕೊಡಬೇಕಾಗಿರೋದು. ಕೊಡಿಯಪ್ಪ ಅಂದರೆ ಅವ್ರು ಯಾಕೆ ಹಿಂದೇಟ್ ಹಾಕ್ತಾ ಇದ್ದಾರೆ? ಎಷ್ಟು ವರ್ಷ ಬೇಕು ಅವ್ರಿಗೆ ಕೊಡೋಕ್ಕೆ? ಅವ್ರು ಮನ್ಸು ಮಾಡಿದ್ರೆ it is just at a click of a button. ನೋಡೋಣ, ಇವತ್ತೇನೋ ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದಾರೆ. ಈಗ ಎಸ್ ಐ ಆರ್ ಏನು ಡ್ರೈವ್ ಮಾಡಿದ್ರು ಇವರು ಪರಿಷ್ಕರಣೆದು ಬಿಹಾರ್ನಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ ಆಗಲೇ ಕೋರ್ಟ್ನಲ್ಲಿ ವಾದ ನಡೀತಾ ಇದೆ.